ಯಶಸ್ಸನ್ನು ಪಡಿಬೇಕು ಅಂತ ಇರೋರು ಗಂಟೆಗಳನ್ನು ಸೆಟ್ ಮಾಡೋದಲ್ಲ, ಅದು ಮುಗಿಯೋವರೆಗೂ ಮಾಡೋದು. ಅಂದರೆ ಮೂರು ತಿಂಗಳಲ್ಲಿ ಮಾಡ್ತೀನಿ, ಆರು ತಿಂಗಳಲ್ಲಿ ಮಾಡ್ತೀನಿ ಅಂತ ಅಜೆಂಡಾ ಥರ ಅಲ್ಲ. ನಾವು ಮಾಡ್ತಾ ಇರೋ ಯಶಸ್ಸು ಎಷ್ಟರ ಮಟ್ಟಿಗಿದೆ ಅನ್ನೋದ್ರ ಮೇಲೆ ನಮ್ಮ ಕಾರ್ಯತತ್ಪರತೆನ ನಾವು ಹೆಚ್ಚು ಮಾಡ್ಕೋಬೇಕು. ಸೊ ಎಷ್ಟೋ ಸಲ ನಾವು ಕೆಲವೊಂದನ್ನು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ. ಕೆಲವೊಂದು ಟೈಮ್ ಎಲ್ಲರೂ ಟ್ರಿಪ್ ಹೋಗ್ತಾರೆ, ನಮಗೆ ಹೋಗೋಕ್ಕಾಗದೇ ಇರ್ಬೋದು. ಎಲ್ಲರೂ ಎಂಜಾಯ್ ಮಾಡ್ತಿರ್ತಾರೆ, ನಮ್ಗೆ ಎಂಜಾಯ್ ಮಾಡೋಕ್ಕಾಗದೇ ಇರ್ಬೋದು. ಎಲ್ಲರೂ ಏನು ಫಂಕ್ಷನ್ಸ್ಗಳಲ್ಲೆಲ್ಲ ಮೀಟ್ ಮಾಡ್ತಿರ್ತಾರೆ, ನಮಗೆ ಫಂಕ್ಷನ್ಸ್ಗಳಿಗೆ ಹೋಗೋಕ್ಕಾಗದೇ ಇರ್ಬೋದು. ಆದರೆ ನಾವು ಪೇನಿಂದ ಅಯ್ಯೋ ನಂಗೆ ಫಂಕ್ಷನ್ಗೆ ಹೋಗೋಕ್ಕಾಗಿಲ್ಲ, ಅಯ್ಯೋ ನಂಗೆ ಆ ಪ್ರೋಗ್ರಾಮ್ಗೆ ಹೋಗೋಕ್ಕಾಗಿಲ್ಲ ಅಂತ ಅಂದ್ಕೊಳ್ಳೋದಲ್ಲ. ನಾವು ನಮ್ಮ ಕಾರ್ಯದ ನಮ್ಮ ಉದ್ದೇಶ ಏನು, ಅದಕ್ಕೆ ಯಜ್ಞದ ರೀತಿ ನಾವು ಕಾರ್ಯ ಮಾಡಬೇಕಾಗತ್ತೆ. ನಾವು ಖುಷಿಯಿಂದನೇ ಒಪ್ಕೋಬೇಕು, ನನ್ನ ಕಾರ್ಯನೇ ನನಗೆ ಫಂಕ್ಷನ್ನು, ನನ್ನ ನಮಸ್ತೆ. ಸ್ಫೂರ್ತಿ ರಾಮಾಯಣ ಒಂದು ಬಾಲಕಾಂಡ ಬರೆದಿರೋದು ಜಗದೀಶಶರ್ಮಾ ಸಂಪ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ ಹೆಸರು ಕಾರ್ಯತತ್ಪರತೆ ಯಶಸ್ಸಿನ ಹಾದಿ. ಕಾರ್ಯತತ್ಪರತೆ ಅನ್ನೋದು ಯಶಸ್ಸಿನ ಹಾದಿಯಾಗಿರಬೇಕು. ಅಂದರೆ ನಾವು ನಮ್ಮ ಯಶಸ್ಸನ್ನು ಪಡ್ಕೋಬೇಕು ಅಂದರೆ ನಾವು ಎಷ್ಟರ ಮಟ್ಟಿಗೆ ಕೆಲಸ ಮಾಡಬೇಕು, ಎಷ್ಟರ ಮಟ್ಟಿಗೆ ಕೆಲಸದಲ್ಲಿ ತೊಡಗಿರಬೇಕು ಅನ್ನೋದು ನಾವಿಲ್ಲಿ ನೋಡಬೇಕು. ನಮ್ಮ ಲೈಫಲ್ಲಿ ನಾವು ಯಶಸ್ಸನ್ನು ಪಡ್ಕೋಬೇಕು ಅಂತ ಇದ್ದರೆ ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡ್ತೀನಿ ಅನ್ನೋದಲ್ಲ, ಎಷ್ಟು ಕೆಲಸವನ್ನು ಮಾಡ್ತೀವಿ ಅನ್ನೋದನ್ನು ನಾವು ನೋಡ್ಕೋಬೇಕು. ಆವಾಗ ಮಾತ್ರ ನಾವು ಯಶಸ್ಸನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಿದ್ರೆ ಇಲ್ಲಿ ಯಾರು ಆ ಥರ ಕೆಲಸ ಮಾಡಿದ್ದಾರೆ ಅಂತ ನೋಡೋಣ. ಕಾರ್ಯದಲ್ಲಿ ಮುಳುಗಬೇಕು. ನಾವು ಯಾವುದಾದ್ರೂ ಒಂದು ಕಾರ್ಯ ಮಾಡ್ತೀವಿ, ಯಶಸ್ಸನ್ನು ಪಡಿಬೇಕು ಅಂದರೆ ಆ ದಾರಿಯಲ್ಲಿ ನಾವು ಕಾರ್ಯದಲ್ಲಿ ಮುಳುಗ್ಬಿಡಬೇಕು. ಎಚ್ಚರದ ಸ್ಥಿತಿಯಲ್ಲಿ ಕಾರ್ಯ ಮಾಡಬೇಕು, ಅವೇರಾಗಿ ಕಾರ್ಯ ಮಾಡಬೇಕು, ಸುಮ್ಮನೆ ಎಲ್ಲ ಮರೆತು ಕಾರ್ಯ ಮಾಡೋದಲ್ಲ. ಕಾರ್ಯದ ನಿಲುಗಡೆ ಅದು ಮುಗಿದಶ್ ಮುಗಿ ಏನು ಮುಗಿದಾಗಲಷ್ಟೆ. ಕಾರ್ಯ ನಾವು ಟೈಮ್ ಸೆಟ್ ಮಾಡ್ಕೊತೀವಲ್ವ, ಇಷ್ಟು ಅವರ್ ಕೆಲಸ ಮಾಡ್ತೀನಿ ಅಂಥೇಳಿ. ಯಶಸ್ಸನ್ನು ಪಡಿಬೇಕು ಅಂತ ಇರೋರು ಗಂಟೆಗಳನ್ನು ಸೆಟ್ ಮಾಡೋದಲ್ಲ, ಅದು ಮುಗಿಯೋವರೆಗೂ ಮಾಡೋದು. ಅಂದರೆ ಮೂರು ತಿಂಗಳಲ್ಲಿ ಮಾಡ್ತೀನಿ, ಆರು ತಿಂಗಳಲ್ಲಿ ಮಾಡ್ತೀನಿ ಅಂತ ಅಜೆಂಡಾ ಥರ ಅಲ್ಲ. ನಾವು ಮಾಡ್ತಾ ಇರೋ ಯಶಸ್ಸು ಎಷ್ಟರ ಮಟ್ಟಿಗಿದೆ ಅನ್ನೋದ್ರ ಮೇಲೆ ನಮ್ಮ ಕಾರ್ಯತತ್ಪರತೆನ ನಾವು ಹೆಚ್ಚು ಮಾಡ್ಕೋಬೇಕು. ದೇಹವೆಲ್ಲ ಕಣ್ಣಾಗಿರಬೇಕು, ಹೆಜ್ಜೆಯೆಲ್ಲ ಕೆಲಸವಾಗಬೇಕು, ಕಾರ್ಯ ಮುಗಿಯುವವರೆಗೂ ಬೇರೆ ಯಾವುದರ ಕಡೆಗೂ ಗಮನ ಇರಬಾರ್ದು. ಈ ಥರ ಮಾಡ್ತಾ ಇದ್ದಿದ್ದು ಯಾರು ಅಂದರೆ ರಾಮ ಲಕ್ಷ್ಮಣರು. ಓಕೆ, ಏಂದ್ರಲ್ಲಿ ವಿಶ್ವಾಮಿತ್ರರು ಹೇಳಿರೋ ಪ್ರಕಾರ ಯಜ್ಞ ಆರಂಭವಾಯಿತು. ಮೊದಲ ದಿನದಿಂದ ಬೆಳಗ್ಗೆ ಇಂದ ರಾತ್ರಿವರೆಗೂ ಕೂಡ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರ ಸನಿಹದಲ್ಲೇ ಇದ್ದರು. ಭಗವಾನ್, ಈ ರಾಕ್ಷಸರು ಬಂದು ಬರುವ ಹೊತ್ತು ಯಾವುದು, ಯಾವಾಗ ಅವ ಅವು ಯಾವಾಗ ನಾವು ಅವರನ್ನು ಶಿಕ್ಷಿಸಬೇಕು ಅಂತ ಕೇಳ್ತಾ ಇದ್ರು. ಅವರ ಆ ತುಡಿತ ಅಲ್ಲಿದ್ದ ಎಲ್ಲ ಮುನಿಗಳಿಗೂ ಮೆಚ್ಚುಗೆ ತರಿಸ್ತು. ಅಂದರೆ ಎಷ್ಟು ಬಂದಿದ್ದ ದಿನದಿಂದ ಎಷ್ಟು ಅಲರ್ಟ್ ಆಗಿದ್ದಾರೆ ಇವರು ಅಂತ ಹೇಳಿ. ಕೊನೆಗೆ ಮಹರ್ಷಿಗಳು ದೀಕ್ಷೆಯಲ್ಲಿದ್ದಾರೆ, ಅವರು ಇನ್ನೂ ಆರು ದಿನ ಮಾತಾಡಲ್ಲ, ಯಜ್ಞ ಯಜ್ಞಶಾಲೆಯಲ್ಲಿ ಯಜ್ಞ ನಡೀತಾ ಇರುತ್ತೆ ಅಷ್ಟೇ ಅಂತ ಹೇಳಿದ್ರು. ಇನ್ನು ಆರು ದಿನ ಇರುತ್ತೆ ಅಂತ, ಯಾವ ಟೈಮಲ್ಲಾದರೂ ಬರ್ಬೋದು, ಯಾವಾಗಾದರೂ ಬರ್ಬೋದು, ಗೊತ್ತಿಲ್ಲ ಅಂತ ಅಲ್ಲಿರೋ ಮುನಿಗಳು ಹೇಳಿದ್ರು. ಆವಾಗ ರಾಮ ಲಕ್ಷ್ಮಣರು ಒಳಗಡೆ ಯಜ್ಞಶಾಲೆಯಲ್ಲಿ ಯಜ್ಞ ನಡೀತಾ ಇದ್ರೆ ರಾಮ ಲಕ್ಷ್ಮಣರ ರಕ್ಷಣಾ ಯಜ್ಞ ಬಾಗಿಲಲ್ಲಿ ನಡೀತಾ ಇತ್ತು. ಓಕೆ, ಒಂದು ದಿನನೂ ಕೂಡ ಅವರು ಹತ್ತು ದಿನದಲ್ಲಿ ಒಂದು ದಿನ ಕೂಡ ಅವರು ಕಣ್ಮುಚ್ಚಿದ್ದಿಲ್ಲ. ಅಷ್ಟು ಅಲರ್ಟ್ ಆಗಿ ಅವರು ಆ ಯಜ್ಞಕ್ಕೆ ತೊಂದರೆ ಬರದೇ ಇರೋ ಥರ ನೋಡ್ತಾ ಇದ್ರು. ಅದೇ ಥರ ಆರನೇ ಇನ್ನು ಆರು ದಿನ ಇದೆ ಯಜ್ಞಕ್ಕೆ ಅನ್ನೋ ಟೈಮಲ್ಲಿ ಕೊನೆಯ ದಿನದಲ್ಲಿ ಬೆಳಗಿನ ಜಾವ ಅವರು ಜಾಗರೂಕವಾಗಿಯೇ ಇದ್ದರು. ಓಕೆ, ಯಜ್ಞದ ಮುಕ್ತಾಯದ ಬೆಳಗ್ಗೆ ಜಾಗರೂಕ ಜಾಗರೂಕನಾಗಿರು ಲಕ್ಷ್ಮಣ ಅಂತ ರಾಮ ಹೇಳಿದ್ರು. ನೋಡು, ಇವತ್ತು ಕೊನೆಯ ದಿನ, ಇವತ್ತು ನಾವು ತುಂಬ ಅಲರ್ಟ್ ಆಗಿರಬೇಕು ಅಂತ ರಾಮ ಲಕ್ಷ್ಮಣನ ಜೊತೆ ಮಾತಾಡಿದ್ರು. ಅದೇ ಥರ ಕೊನೆಯ ದಿನದಲ್ಲಿ ಆಕಾಶದಿಂದ ಒಂದು ಭಯಾನಕ ಶಬ್ದ ಕೇಳಿಸ್ತು. ಆಕಾಶವನ್ನು ಮೋಡ ಮುಸುಕ್ ಮುಸುಕೊಳ್ತು, ಅಂದರೆ ಮುಸುಕಿದಂತಾಯಿತು. ಮಾರೀಚ ಮತ್ತು ಸುಬಾಹು ಎಂಬ ಇಬ್ಬರು ರಾಕ್ಷಸರು ಅಲ್ಲಿಗೆ ಬಂದರು, ಅವರ ಸಹಚರರೊಂದಿಗೆ ಕಾಣಿಸ್ಕೊಂಡ್ರು ಆ ಆಕಾಶದಲ್ಲಿ. ಯಜ್ಞ ಮಂಟಪಕ್ಕೆ ಸೇಮ್ ಅವ್ರ ಕೆಲಸ, ರಕ್ತ ಸುರು ಸುರು ಸುರಿದ್ರು ಯಜ್ಞ ಇದಕ್ಕೆ. ಆಗ ಆ ಯಜ್ಞದ ಒಳಗಡೆ ರಕ್ತ ಬೀಳಲಿಲ್ಲ, ಅದು ಹೊರಗಡೆ ಬಿತ್ತು. ರಾಮ ಮಾನವಸ್ತ್ರವನ್ನು ಪ್ರಯೋಗಿಸಿ ಅದು ಮಾರೀಚನ ಎದೆಗೆ ನಾಟಿತು. ಅವನನ್ನು ತಳ್ಕೊಂಡು ಹೋಗಿ ಸಮುದ್ರದಲ್ಲಿ ಬೀಳಿಸ್ತು. ಹಾಗೆ ಸುಬಾಹುವನ್ನು ಆಗ್ನೇಯಾಸ್ತ್ರದಿಂದ ಕೊಂದರು. ಉಳಿದ ರಾಕ್ಷಸರನ್ನ ವಾಯವಸ್ತ್ರದಿಂದ ವಾವಿ ವಾ ವಾಯವ್ಯಾಸ್ತ್ರದಿಂದ ಸಂಹರಿಸಿದ್ರು. ಹಾಗೆ ಯಜ್ಞ ಸಂಪೂರ್ಣವಾಗಿ ಕಂಪ್ಲೀಟ್ ಆಯಿತು. ವಿಶ್ವಾಮಿತ್ರರ ಒಂದು ಯಾಗ ಪೂರ್ತಿ ಆಯಿತು. ರಾಮನ್ನ ಕರ್ಕೊಂಬಂದಿರೋ ಉದ್ದೇಶನೂ ಪೂರ್ತಿ ಆಯಿತು. ನೀವಿಲ್ಲೂ ನೋಡ್ಬೋದು, ಲಕ್ಷ್ಮಣ ಇಲ್ಲೂ ಬಿಟ್ಟಿಲ್ಲ, ರಾಮನ ಜೊತೆನೇ ಬಂದಿದ್ದಾರೆ, ಕರೆಕ್ಟಾ? ಸೊ ಇಲ್ಲಿ ಏನು ನಾವು ನೋಡಬೇಕು ಅಂದರೆ ಕೆಲಸದಲ್ಲಿ ಇರಬೇಕಾಗಿದ್ದಂತಹ ತಲ್ಲೀನತೆ. ಈಗ ನಮ್ಮ ಜೀವನದಲ್ಲಿ ನಮ್ಮ ಗುರಿ ಏನು, ಆ ಗುರಿಗೆ ನಾವು ಎಷ್ಟು ಕೆಲಸ ಮಾಡ್ತಾಯಿದ್ದೀವಿ, ಎಷ್ಟು ನಾವು ಕೆಲಸದಲ್ಲಿ ಅಲರ್ಟ್ ಆಗಿದ್ದೀವಿ, ಪ್ರತಿದಿನ ನಾವು ಹೇಗೆ ಬೆಳಗ್ಗೆಯಿಂದ ರಾತ್ರಿ ತನಕ ಕೆಲಸ ಮಾಡ್ತಾಯಿದ್ದೀವಿ, ಎಷ್ಟು ಕ್ವಾಲಿಟಿ ಕೆಲಸ ಮಾಡ್ತಾಯಿದ್ದೀವಿ, ನಮ್ಮ ಯಶಸ್ಸನ್ನು ಪಡೆಯೋದಕ್ಕೆ ನಾವೇ ಕಾರಣಗಳನ್ನ ಕೊಡ್ತಾ ಇದ್ದೀವಾ ಅಥವಾ ನಾವು ನಮ್ಮ ಯಶಸ್ಸನ್ನು ಪಡೆಯೋದಕ್ಕೆ ನಾವೆಷ್ಟು ಕಾರ್ಯತತ್ಪರತೆಯನ್ನು ಡೆವಲಪ್ ಮಾಡ್ಕೋಬೇಕಾಗಿದೆ ಅನ್ನೋದನ್ನು ನಾವಿಲ್ಲಿ ಕಲಿಬೇಕಾಗಿದೆ. ಯಾರಿಂದ? ರಾಮ ಲಕ್ಷ್ಮಣರಿಂದ ಅಲ್ವಾ? ಸೊ ಇಲ್ಲಿ ನಾವು ಏನೇನೋ ಅಜೆಂಡಾ ಇಟ್ಕೊಂಡಿರ್ತೀವಿ, ಬಟ್ ನಾವೇ ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ ಕೆಲಸಗಳನ್ನು. ಏನೋ ಮಾಡ್ಬೇಕು ಅನ್ಕೊತೀವಿ, ಪೋಸ್ಟ್ಪೋನ್ ಮಾಡ್ತೀವಿ. ಅದು ಆರೋಗ್ಯದಾಗಿರ್ಬೋದು, ಹಣಕಾಸಾಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಒಂದು ಅಜೆಂಡಾ, ಅದನ್ನು ನಾವೇ ಪೋಸ್ಟ್ಪೋನ್ ಮಾಡ್ತಿರ್ತೀವಿ, ಏನೋ ಹಣ ಬಿಡಿ ಈಗ ಸದ್ಯಕ್ಕೆ ಟೈಮ್ ಇಲ್ಲ ಈ ಥರ ಅಂದ್ಕೊಂಡು ಅಂದ್ಕೊಂಡು. ಬಟ್ ನೀವು ಗುರಿ ಮುಟ್ಟಬೇಕು ಅಂತ ಇದ್ದರೆ ಹಗಲು ರಾತ್ರಿ ಅದನ್ನು ಒಂದು ಯಜ್ಞದ ಥರ ಮಾಡಬೇಕು. ನೀವು ಯಾವುದಾದ್ರೂ ನಿಮ್ಮ ಜೀವನದಲ್ಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಅಂದರೆ ಆ ಸಂಕಲ್ಪ ದೃಢವಾಗಿ ಇರಬೇಕು ಮೊದಲು. ಯಾವಾಗ ದೃಢ ಸಂಕಲ್ಪ ನಿಮ್ಮ ಹತ್ರ ಇರುತ್ತೆ, ಆ ದೃಢ ಸಂಕಲ್ಪಕ್ಕೆ ಬೇಕಾದಂತಹ ಎಲ್ಲ ತ್ಯಾಗವನ್ನು ಮಾಡೋಕ್ಕೆ ಯಜ್ಞದ ರೀತಿಯಲ್ಲಿ ನಾವು ನಮ್ಮ ಕೆಲಸದಲ್ಲಿ ತೊಡಗಿಸ್ಕೋಬೇಕು. ಎಷ್ಟೊಂದು ಸಲ ಈಗ ಮನೆಯವರೆಲ್ಲ ಟ್ರಿಪ್ ಹೋಗ್ತಾರೆ, ಸಮ್ಟೈಮ್ಸ್ ನಮಗೆ ಹೋಗೋಕ್ಕಾಗಲ್ಲ. ಇಲ್ಲಿ ವಿಶ್ರಾಂತಿ ಪಡೆಯೋದು ಬೇಡ, ಫ್ಯಾಮಿಲಿ ಜೊತೆ ಓಡಾಡೋದು ಬೇಡ ಅಂತಿಲ್ಲ, ಬಟ್ ನಿಮ್ಮ ಗುರಿ ಎಷ್ಟು ದೊಡ್ಡದಾಗಿದೆ, ನಿಮ್ಮ ಉದ್ದೇಶ ಎಷ್ಟು ದೊಡ್ಡದಾಗಿದೆ, ನಿಮ್ಮ ಕೆಲಸ ಎಷ್ಟು ಅವಶ್ಯಕತೆ ಇದೆ, ಇದರ ಆಧಾರದ ಮೇಲೆ ನಾವು ವಿಶ್ರಾಂತಿಗಳನ್ನು ಬೇರೆ ಪ್ಲ್ಯಾನ್ಗಳನ್ನು ಮಾಡ್ಕೋಬೇಕು. ಬಟ್ ನಮ್ಮ ಫಸ್ಟ್ ಪ್ರಯಾರಿಟಿ ನಮ್ಮ ಗುರಿ ಮತ್ತು ಉದ್ದೇಶದ ಕಡೆ ಇರಬೇಕು. ಓಕೆ, ಸೊ ಎಷ್ಟೋ ಸಲ ನಾವು ಕೆಲವೊಂದನ್ನು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ. ಕೆಲವೊಂದು ಟೈಮ್ ಎಲ್ಲರೂ ಟ್ರಿಪ್ ಹೋಗ್ತಾರೆ, ನಮಗೆ ಹೋಗೋಕ್ಕಾಗದೇ ಇರ್ಬೋದು. ಎಲ್ಲರೂ ಎಂಜಾಯ್ ಮಾಡ್ತಿರ್ತಾರೆ, ನಮ್ಗೆ ಎಂಜಾಯ್ ಮಾಡೋಕ್ಕಾಗದೇ ಇರ್ಬೋದು. ಎಲ್ಲರೂ ಏನು ಫಂಕ್ಷನ್ಸ್ಗಳಲ್ಲೆಲ್ಲ ಮೀಟ್ ಮಾಡ್ತಿರ್ತಾರೆ, ನಮಗೆ ಫಂಕ್ಷನ್ಸ್ಗಳಿಗೆ ಹೋಗೋಕ್ಕಾಗದೇ ಇರ್ಬೋದು. ಆದರೆ ನಾವು ಪೇನಿಂದ ಅಯ್ಯೋ ನಂಗೆ ಫಂಕ್ಷನ್ಗೆ ಹೋಗೋಕ್ಕಾಗಿಲ್ಲ, ಅಯ್ಯೋ ನಂಗೆ ಆ ಪ್ರೋಗ್ರಾಮ್ಗೆ ಹೋಗೋಕ್ಕಾಗಿಲ್ಲ ಅಂತ ಅಂದ್ಕೊಳ್ಳೋದಲ್ಲ. ನಾವು ನಮ್ಮ ಕಾರ್ಯದ ನಮ್ಮ ಉದ್ದೇಶ ಏನು, ಅದಕ್ಕೆ ಯಜ್ಞದ ರೀತಿ ನಾವು ಕಾರ್ಯ ಮಾಡಬೇಕಾಗತ್ತೆ. ನಾವು ಖುಷಿಯಿಂದನೇ ಒಪ್ಕೋಬೇಕು, ನನ್ನ ಕಾರ್ಯನೇ ನನಗೆ ಫಂಕ್ಷನ್ನು, ನನ್ನ ಕಾರ್ಯನೇ ನನಗೆ ಏನು ಎಂಜಾಯ್ಮೆಂಟ್ ಅಂತ ಹೇಳಿ ನಾವು ಮಾಡಿದಾಗ ನಮ್ಮ ಕೆಲಸ ನಮಗೆ ಸುಸ್ತಾಗಲ್ಲ. ಯಜ್ಞದ ರೀತಿ ನಾವು ನಮ್ಮ ಕೆಲಸನ ಮಾಡ್ತಾ ಇದ್ದೀವ ಅಂತ ನೋಡೋಣ. ರಾಮ ಲಕ್ಷ್ಮಣರು ಕೆಲಸದಲ್ಲಿ ತೊಡಗಿದ್ರೆ ಈ ಥರ ತೊಡಗ್ತಾಯಿದ್ರು, ನಾವು ಹೇಗೆ ನಮ್ಮ ಕೆಲಸದಲ್ಲಿ ತೊಡಗಿದ್ದೀವಿ ಅಂತ ನೋಡೋಣ. ನಾವೇ ಕಲಿಬೇಕು ಅಂತ ಬಂದು, ನಾವೇ ಬೆಳಿಬೇಕು ಅಂತ ಬಂದು, ನಾವೇ ಅದಕ್ಕೆಷ್ಟು ಕಾರಣಗಳನ್ನು ಕೊಡ್ತಾ ಇರ್ತೀವಿ. ಓಕೆ, ಎಲ್ಲವನ್ನ ನಿಭಾಯಿಸುವಂಥದ್ದಿರಬೇಕು. ಯಾವಾಗಲೂ ನಾವು ಕೆಲಸ ಮಾಡ್ತಿರ್ತೀವ? ಇಲ್ಲ, ಒಂದು ಅಜೆಂಡಾ ಅಂತ ಇರುತ್ತೆ, ಅದನ್ನು ಸಂಪೂರ್ಣವಾಗಿ ಮಾಡಬೇಕು. ಓಕೆ, ಬ್ಯಾಲೆನ್ಸ್ ಮಾಡೋದು ಗೊತ್ತಿರಬೇಕು ನಮಗೆ, ಯಾವ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು ಏನು ಅನ್ನೋದು ಗೊತ್ತಿರಬೇಕು, ಪ್ರೀ ಪ್ಲ್ಯಾನ್ ಮಾಡ್ಕೋಬೇಕು. ಯಾಕಂದರೆ ನಮಗೆ ಫ್ಯಾಮಿಲಿ ಇದೆ, ಎಲ್ಲನೂ ಇದೆ ಅಂದಾಗ ಪ್ರೀ ಪ್ಲ್ಯಾನ್, ಫ್ಯಾಮಿಲಿಗೂ ಸ್ವಲ್ಪ ತೊಂದರೆ ಆಗದೆ ಇರೋ ಥರ, ನಮಗೂ ತೊಂದರೆ ಆಗದೆ ಇರೋ ಥರ, ನಮ್ಮ ಉದ್ದೇಶ ಮತ್ತು ಗುರಿಗಳಿಗೂ ತೊಂದರೆ ಆಗದೆ ಇರೋ ಥರ ನಾವು ಹೊಂದಾಣಿಕೆ ಮಾಡ್ಕೋಬೇಕು. ಯಜ್ಞದ ರೀತಿ ನಾವು ನಮ್ಮ ಲೈಫಲ್ಲಿ ನಮ್ಮ ಯಶಸ್ಸನ್ನು ಪಡ್ಕೋಬೇಕು. ಸೊ ರಾಮ ಲಕ್ಷ್ಮಣರಾಗೆ ಎಚ್ಚರಿಕೆಯಿಂದ ನಾವು ಕಾರ್ಯತತ್ಪರತೆಯನ್ನು ನಮ್ಮ ಯಶಸ್ಸಿನ ಹಾದಿಯಲ್ಲಿ ಇಟ್ಕೊಂಡ್ರೆ ನಮಗೂ ಯಶಸ್ಸು ಸಿಗತ್ತೆ. ಸೊ ಇದು ನಾವು ತುಂಬ ಇಂಪಾರ್ಟೆಂಟಾಗಿ ಕಲಿಬೇಕಾಗಿರೋದು. ಯಾರಿಗೆ ಒಳ್ಳೆ ದೃಢ ಸಂಕಲ್ಪ ಇರುತ್ತೆ, ಯಾರಲ್ಲಿ ಒಳ್ಳೆ ಉದ್ದೇಶ ಇದೆ, ನಮ್ಮ ಕರ್ಮ ಕಳೆಯೋ ತನಕ ಸ್ವಲ್ಪ ನಮಗೂ ಕೆಟ್ಟದ್ದು ಅಥವಾ ಏನೇನೇನೋ ಪ್ರಾಬ್ಲಮ್ಸ್ ಬರ್ಬೋದು, ಬಟ್ ನಮ್ಮ ಉದ್ದೇಶ ಯಾವ ಪ್ರಾಬ್ಲಮ್ ಬಂದರೂ ಚೇಂಜ್ ಆಗಲಿಲ್ಲ ಅಂದರೆ ಭಗವಂತ ಖಂಡಿತ ನಮ್ಮ ಉದ್ದೇಶಕ್ಕೆ ಸಪೋರ್ಟ್ ಮಾಡೇ ಮಾಡ್ತಾನೆ. ಜನಗಳು ಮಾಡದೇ ಇದ್ದರೂ ಭಗವಂತ ಮಾಡ್ತಾನೆ. ಭಗವಂತ ಸಪೋರ್ಟ್ ಮಾಡಿದ್ರೆ ಭಗವಂತನ ಒಂದು ಏನು ಪ್ರೋತ್ಸಾಹದಿಂದ ಕೆಲವು ಜನಗಳು ಸಪೋರ್ಟ್ ಮಾಡ್ತಾರೆ. ಅಂದರೆ ಜನಗಳೇ ಭಗವಂತನ ರೀತಿ ಸಪೋರ್ಟ್ ಮಾಡ್ತಾರೆ. ಓಕೆ, ಸೊ ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತದೆ ಅನಿಸುತ್ತೆ. ಅಂದರೆ ನಾವು ನಮ್ಮ ಒಂದು ಅಜೆಂಡಾ, ನಮ್ಮ ಗುರಿ ಮತ್ತು ಉದ್ದೇಶ ಸ್ಪಷ್ಟವಾಗಿದ್ದರೆ ಇಡೀ ಬ್ರಹ್ಮಾಂಡವೇ ನಮಗೆ ಸಹಕರಿಸುತ್ತೆ. ಹಾಗಾಗಿ ನಮ್ಮ ಉದ್ದೇಶಕ್ಕೆ ಮೊದಲು ನಾವು ಕೆಲಸ ಮಾಡೋಕ್ಕೆ ಪ್ರಿಪೇರ್ ಆಗಬೇಕಾಗಿದೆ. ಕಾರ್ಯತತ್ಪರತೆಯನ್ನು ನಮ್ಮ ಯಶಸ್ಸಿನ ಹಾದಿಯಲ್ಲಿ ನಾವು ಇನ್ನೂ ಹೆಚ್ಚು ಯಜ್ಞದ ರೀತಿ ಮಾಡಬೇಕಾಗಿದೆ. Thank you.